ನಾವು ನಮ್ಮ ತಂದೆ ತಾಯಿನ ನೋಡ್ಕೊಬೋದು ಅಷ್ಟೇ, ಎಲ್ಲಾನು ನೋಡ್ಕೊಳಕ್ ಆಗಲ್ಲ. ನೀವು ಅಲ್ಲಿ ಕಮೆಂಟ್ ಹಾಕ್ತಾ ಇರ್ತೀರಾ, ನಾನು ನೋಡ್ತಾ ಇರ್ತೀನಿ youtube ಅಲ್ಲಿ, ಏ ಅದೆಲ್ಲೋ ಜಮೀನು ಯಾವ್ದೋ ತಗೊಂಡಿರ್ಬೋದು ಹಂಗೆ ಹಿಂಗೆ ಅಂತ. ಅದು ಯಾವ್ದೋ ತಗೊಂಡಿದ್ರು ಬಂದು ನೋಡ್ಬೇಕು, ಇಲ್ಲಿ ನಾವು ನೋಡ್ಬೇಕು ಅಂತ ಬಂದವರು. ನೀವು ಮಾಡ್ಬೇಕು ಅಂದ್ರೆ ಈಗ ಆಗಿರೋದು ಸಾಕು, ನೂರೈವತ್ತು ಜನ ನೂರ್ ಜನ ಎಷ್ಟೋ ಅವ್ರೆ ಸಾಕು, ಬರೋಷ್ಟು ದುಡ್ಡು ಬರೋಷ್ಟು ಡೊನೇಷನ್ ಸಾಕು, ನೀವು ಅಲ್ಲೇ ಇರ್ಬೋದು ಜೀವನ ಪರ್ಯಂತ ಬಂದ ಸಾಕು ಅಂತ ಯಾಕೆ ಮಾಡ್ತಾ ಇದೀರಾ?
ಜೀವನ ಪರ್ಯಂತ.
ನಾನು ಇಷ್ಟೆಷ್ಟೋ ಮಾಡಿದೀನಿ ashrama, ಮುಂದೊಂದು ದಿನ ಬೆಳೆದಾಗ ನೋಡಪ್ಪ ನಾನು ಈ ಆಶ್ರಮಕ್ಕೆ ಎಷ್ಟೋ ಕೊಟ್ಟಿದ್ದೆ ಅನ್ನೋ ಒಂದು ಭಾವನೆ ಬರುತ್ತೆ ಮುಂದಕ್ಕೆ ಅನ್ನೋದಂತೂ ನನ್ನ ನಂಬಿಕೆ. ಇವತ್ತು ಇಲ್ಲಿ ಅಂತ ಇನ್ನೊಂದ್ಸಲಿ ಬಂದೆ, ನಿಮ್ ಕಮೆಂಟ್ ನೋಡಿ ನಾನು ಏನೋ ಅನ್ಕೊಂಡಿದ್ದೆ, ಇವತ್ತು ನೋಡಿ ಆಮೇಲೆ ಮಾತಾಡಿ, ನೀವು ಬಂದ್ ಮಾತಾಡ್ಬೇಕು. ಕಮೆಂಟ್ ಎಲ್ಲ ಹಾಕೋರೆಲ್ಲ ಅದೇ ಹೇಳ್ತಾರಲ್ಲ, ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಂತ, ಅಷ್ಟೇ.
ಕಾಮೆಂಟ್ ಮಾಡೋರೆಲ್ಲ ಕೆಲಸಾನ ಮಾಡೋರಲ್ಲ, ಟೀಕೆಗಳಿಗೆ ಕಿವಿ ಕೊಡಬೇಡ, ನಿನಗೆ ಅವರು ಹೋಲಿಕೆ ಅಲ್ಲ.
janasnehi yogesh ಅವರು ಈಗ ಆಲ್ರೆಡಿ ನಿಮ್ಗೆಲ್ಲ ಗೊತ್ತು, ಇಡೀ ಕರ್ನಾಟಕದಾದ್ಯಂತ ಸುಮಾರು ಜನಕ್ಕೆ ಆಶ್ರಯ ಕೊಟ್ಟವ್ರೆ, ವೃದ್ಧ ವೃದ್ಧರಿಗೆ, ವಯಸ್ಸಾದವ್ರಿಗೆ. ನೂರು ನೂರೈವತ್ತು ಜನ ಈಗ ಆಲ್ರೆಡಿ ಆಶ್ರಮದಲ್ಲಿದ್ದಾರೆ. ನಾವು ಅವಾಗ ಅವಾಗ ಬಂದು ಬರ್ತಡೇ ಅದು ಇದು ವಿಶ್ ಮಾಡ್ತಾ ಇದ್ದೋ, ಮಾಡ್ ಮಾಡ್ಕೊಂತ ಇದ್ದೋ ಬರ್ತಡೇಗಳು. ಇವಾಗ ಇನ್ನೂ ಜಾಸ್ತಿ ಜನಕ್ಕೆ ತಲುಪಲಿ, ಇಡೀ ಕರ್ನಾಟಕದಾದ್ಯಂತ ಎಷ್ಟು ಜನ ವಯಸ್ಸಾದವ್ರು ಇದ್ದಾರೆ ಅವ್ರನ್ನೆಲ್ಲ ಆದಷ್ಟು ಇವ್ರ ಕೈಲಾದಷ್ಟು ಸಹಾಯ ಮಾಡಬೇಕು ಅಂತ ಈಗ ಹೊಸ್ದಾಗಿ ಬಿಲ್ಡಿಂಗ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತವ್ರೆ. ನಾವು ಇವತ್ತು ಬೆಳಿಗ್ಗೆ ವಿಡಿಯೋ ನೋಡ್ದೆ, ಒಂದು ಕನ್ಸ್ಟ್ರಕ್ಷನ್ ಮಾಡ್ತವ್ರೆ ನೋಡೋಣ ಅಂತ ಸುಮ್ಮನೆ ಬಂದು ಇಲ್ಲಿ ಇವಾಗ ಬೇಸ್ಮೆಂಟಲ್ಲಿ ಹಾಕ್ತಾಯಿದ್ರು, ಒಂದು ಸಿಮೆಂಟ್ ಆದ್ರು ಕೊಡ್ಸೋಣ ಅಂದ್ಬಿಟ್ಟು ನಮ್ಮ ಕೈಲಾದಷ್ಟು ಎಷ್ಟೋ ಸಿಮೆಂಟ್ ಕೊಡ್ಸಿದ್ದೀವಿ. ನೀವು ನಿಮ್ಮ ಕೈಲಾದಷ್ಟು ಏನೋ ಜಲ್ಲಿ ಕಲ್ಲು ನಿಮ್ಮ ಹತ್ರ ಏನಿರುತ್ತೆ, ಡಸ್ಟು ಏನೋ ಒಂದು ಏನೋ ಒಂದು ಆಗಿರ್ಬೋದು, ಕಬ್ಬಣ ಸಣ್ಣದು ಕೊಟ್ಟರು ಅವ್ರು ಈಸ್ಕೊಂತಾರೆ. ಒಂದು ಮೂಟೆ ಕೊಡ್ತೀರೋ, ಎರಡು ಮೂಟೆ ಕೊಡ್ತೀರೋ, ಹತ್ತು ಮೂಟೆ ಕೊಡ್ತೀರೋ, ನೂರು ಮೂಟೆ ಕೊಟ್ಟಿರೋ, ಅದು ನಿಮ್ಗೆ ನಿಮಗೆ ಬಿಟ್ಟಿದ್ದು. ನಿಮ್ಮ ಶಕ್ತಿ ಎಷ್ಟಿದೆ ಅಷ್ಟು, ನಿಮ್ಗೆ ಎಷ್ಟು ದಾನ ಮಾಡಬೇಕು ಅನ್ಸುತ್ತೋ ಅಷ್ಟು ಮಾಡ್ಬೋದು. ನೀವು ಅಲ್ಲಿ ಕಮೆಂಟ್ ಹಾಕ್ತಾ ಇರ್ತೀರ, ನಾನು ನೋಡ್ತಾ ಇರ್ತೀನಿ youtube ಲ್ಲಿ, ಏ ಅದೆಲ್ಲೋ ಜಮೀನು ಯಾವುದೋ ತೊಗೊಂಡಿರ್ಬೋದು ಹಂಗೆ ಹಿಂಗೆ ಅಂತ. ಅದು ಯಾವುದೋ ತೊಗೊಂಡಿದ್ದಾರೋ ಬಂದು ನೋಡ್ಬೇಕಿಲ್ಲಿ, ನಾವು ನೋಡಬೇಕು ಅಂತ ಬಂದವರು ನೋಡ್ಬಿಟ್ಟು ಕೊಡ್ತಾ ಇರೋದು ನಾವು. ನೀವು ಬನ್ನಿ ನೋಡಿ, ಖುಷಿ ಆಗುತ್ತೆ, ಬಂದು ನೋಡಿ. ನಿಮಗೂ ನಿಮ್ಮ ಕೈಲಾದಷ್ಟು ನಾನು ಇಷ್ಟೆಷ್ಟೋ ಮಾಡಿದ್ದೀನಿ ashrama, ಮುಂದೊಂದು ದಿನ ಬೆಳೆದಾಗ ನೋಡಪ್ಪ ನಾನು ಈ ಆಶ್ರಮಕ್ಕೆ ಎಷ್ಟೋ ಕೊಟ್ಟಿದ್ದೆ ಅನ್ನೋ ಒಂದು ಭಾವನೆ ಬರುತ್ತೆ ಮುಂದಕ್ಕೆ ಅನ್ನೋದಂತೂ ನನ್ನ ನಂಬಿಕೆ.
Thank you thank you. ಆದರೂ ಒಂದಷ್ಟು ಜನ ನೆಗೆಟಿವ್ ಆಗಿ ಮಾತಾಡ್ತಾರೆ ನೆಗೆಟಿವ್ ಆಗಿ ಮಾತಾಡ್ತಾರೆ, ಏನಿದೆಲ್ಲ ಏನು ದೊಡ್ಡ ವಿಷಯನ ಅಂತ, ನೂರೈವತ್ತು ಜನ ದೊಡ್ಡ ವಿಷಯನ ಅಂತಾರೆ. ಅದಕ್ಕೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ವಯಸ್ಸಾದ ತಂದೆ ತಾಯಿ ನೋಡ್ಕೊಳ್ಳೋದೇ ಕಷ್ಟ ಇದೆ ಇವತ್ತು ಜೀವನದಲ್ಲಿ. ನಾವು ನೋಡ್ತಾ ಇರ್ತೀವಿ ಮನೆಗಳಲ್ಲಿ, ಅಕ್ಕಪಕ್ಕ ಮನೆ, ನಮ್ಮ ಮನೆ ಆಗಿರ್ಬೋದು, ಸುತ್ತಮುತ್ತ ಮನೆಗಳಲ್ಲೆಲ್ಲ ನೋಡ್ತಾ ಇರ್ತೀವಿ. ನಾವು ನಮ್ಮ ತಂದೆ ತಾಯಿನ ನೋಡ್ಕೊಬೋದು ಅಷ್ಟೇ, ಎಲ್ಲರನ್ನೂ ನೋಡ್ಕೊಳಕ್ ಆಗಲ್ಲ. ಇಲ್ಲಿ ಬನ್ನಿ yogesh ಅವ್ರನ್ನ ನೋಡಿ, ನಾವು ನಮ್ಮ ಅಣ್ಣ ಎಲ್ಲ ಬಂದಿದ್ದೀವಿ, ನೀವು ನೋಡಿ ಮಾತಾಡಿ. ಆಮೇಲೆ ಸುಮ್ಮನೆ ಅಲ್ಲಿ ಎಲ್ಲ ಕೂತ್ಕೊಂಡು ಕಮೆಂಟ್ ಹಾಕೋದ್ರಲ್ಲಿ ನಾನು ಕಮೆಂಟ್ ನೋಡಿ ನಾನು ನಿಜ ಅನ್ಕೊಂಡಿದ್ದೆ, ನಮ್ಮ ಅಣ್ಣ ನನ್ನ ಬಲವಂತ ಮಾಡಿ ಕರ್ಕೊಂಬಂದಿದ್ದೆ. ಇವತ್ತು ನಾನು ಬಂದಿದ್ದೀನಿ ಬರ್ತಡೆಗೆಲ್ಲ, ಇವತ್ತು ಇರ್ಲಿ ಅಂತ ಇನ್ನೊಂದ್ಸಲಿ ಬಂದೆ, ನಿಮ್ಮ ಕಮೆಂಟ್ ನೋಡಿ ನಾನು ಏನೋ ಅನ್ಕೊಂಡಿದ್ದೆ, ಇವತ್ತು ನೋಡಿ ಆಮೇಲೆ ಮಾತಾಡಿ. ನೀವು ಬಂದು ಮಾತಾಡ್ಬೇಕು. ಕಮೆಂಟ್ ಎಲ್ಲ ಹಾಕೋರೆಲ್ಲ ಅದೇ ಹೇಳ್ತಾರಲ್ಲ, ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಂತ, ಅಷ್ಟೇ. ಬಂದು ನೋಡಿ ಮಾತಾಡಿ.
Thanks. So ಇಲ್ಲಿ ನಿಮ್ಗೆ ಅನ್ಸಿರೋ ಪ್ರಕಾರ ಇಡೀ ರಾಜ್ಯ ಮೆಚ್ಚುವಂಥ ಕೆಲಸ ಆಗ್ತಾ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ ಅಣ್ಣ.
ಹಾಂ ಹಾಂ ಇದು
ಬಂದು ನೋಡಿ ಮಾತಾಡಬೇಕು. ಈಗ ನಿಮ್ ಸ್ವಂತಕ್ಕೇನು ಮಾಡ್ತಾ ಇಲ್ಲ, ನೀವು ಮಾಡ್ಬೇಕು ಅಂದ್ರೆ ಈಗ ಆಗಿರೋದು ಸಾಕು. ನೂರೈವತ್ತು ಜನ ನೂರ್ ಜನ ಎಷ್ಟೋ ಅವ್ರೆ ಸಾಕು, ಬರೋಷ್ಟು ದುಡ್ಡು ಬರೋಷ್ಟು ಡೊನೇಷನ್ ಸಾಕು, ನೀವು ಅಲ್ಲೇ ಇರ್ಬೋದು ಜೀವನ ಪರ್ಯಂತ ಬಂದಷ್ಟು ಸಾಕು ಅಂತ ಯಾಕೆ ಮಾಡ್ತಾ ಇದೀರಾ?
ಜೀವನ ಪರ್ಯಂತ
ಅದು ಆಶ್ರಮದ ಹೆಸರಲ್ಲಿ ಎಲ್ಲ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದ್ದೀರಾ. ಇನ್ನೇನು ತೊಂದರೆ ಏನೂ ಇಲ್ಲ. ಮಾತಾಡೋರು ಮಾತಾಡ್ತಾ ಇರ್ತಾರೆ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ.
Thank you.
ನಿಮ್ಮ ಧೈರ್ಯಕ್ಕೆ ನಾವು ಮೆಚ್ಚಲೇಬೇಕು, ಅದೇ ನೋಡ್ತಾ ಇರ್ತೀವಿ ಅಷ್ಟೇ ಅಣ್ಣ, ಇನ್ನೇನಿಲ್ಲ.
Thanks ಅಣ್ಣ, thanks ಅಣ್ಣ, thanks. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸುತ್ತೆ. I mean it.